Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ತಾಲೂಕಿನ ಬಟ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ರಾಗುಟ್ಟಹಳ್ಳಿಯಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಚಿಕ್ಕಪ್ಪ ಸಹೋದರ ಮಗನ ತಲೆ ಮೇಲೆ ಕಲ್ಲನ್ನ ಎತ್ತಿ ಹಾಕಿ ಸಾಯಿಸಿರುವ ಘಟನೆ ನಡೆದಿದೆ. ಗ್ರಾಮದ ಸುನಿಲ್ 29 ವರ್ಷದ ಮೃತಪಟ್ಟ ವ್ಯಕ್ತಿ ಅವರ ಚಿಕ್ಕಪ್ಪ ರಮೇಶ್ ಕೊಲೆ ಮಾಡಿರುವ ಆರೋಪಿ. ಆರೋಪಿಯ ಮೊಬೈಲ್ ಅನ್ನ ಸುನಿಲ್ ತೆಗೆದುಕೊಂಡಿದ್ದು ಮತ್ತೆ ವಾಪಸ್ ನೀಡಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ಜೂನ್ 8ರಂದು ಭಾನುವಾರ ಇಬ್ಬರ ನಡುವೆ ಜಗಳವಾಗಿತ್ತು. ರಾತ್ರಿ ಮಲಗಿದ್ದಾಗ ಸುನೀಲ್ ತಲೆಯ ಮೇಲೆ ರಮೇಶ್ ದೊಡ್ಡ ಸೈಜು ಕಲ್ಲು ಎತ್ತಿ ಹಾಕಿದ್ದನು ಎಂದು ಪೊಲೀಸ್ ಮೂಲಗಳು ತಿಳಿಸಿವೆ. ತೀವ್ರವಾಗಿ ಗಾಯಗೊಂಡಿದ್ದ ಸುನೀಲ್ನನ್ನ ಬಟ್ಲಹಳ್ಳಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ Chintamani ಯ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ನಿಮ್ಹಾನ್ಸ್ಗೆ ಸೇರಿಸಲಾಗಿತ್ತು. ಮಂಗಳವಾರ ಆಸ್ಪತ್ರೆಯಲ್ಲಿ ಮೃತಪಟ್ಟಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಆರೋಪಿ ರಮೇಶ್ ಪರಾರಿಯಾಗಿದ್ದಾನೆ. ಬಟ್ಲಹಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ಆರೋಪಿಯ ಪತ್ತೆಗಾಗಿ ಕ್ರಮ ಕೈಗೊಂಡಿದ್ದಾರೆ. ತಾಲೂಕಿನಾದ್ಯಂತ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಶಾಸಕರ ಅನುದಾನದ ಅಡಿಯಲ್ಲಿ ತಾಲೂಕಿಗೆ ಬೇಕಾದಂತಹ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಮಾಡಿಕೊಡುವಲ್ಲಿ ನಿರಂತರ ಕೆಲಸ ಮಾಡಿದ್ದೇನೆ ಎಂದು ಶಾಸಕ ಶರತ್ ಬಚ್ಚೇಗೌಡ ಅವರು ಹೇಳಿದ್ದಾರೆ. ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಬೈಲನರಸಾಪುರ, ನಂದಗುಡಿ, ಶಿವನಾಪುರ ಹಾಗೂ ಎತ್ತಕಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲವಾರು ಗ್ರಾಮಗಳಲ್ಲಿ ಸುಮಾರು 2 ಕೋಟಿ 50 ಲಕ್ಷ ರು ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ್ದಾರೆ. ನಂದಗುಡಿ ಹೋಬಳಿಯ ಹಲವು ಗ್ರಾಮಗಳಲ್ಲಿ 1 ಕೋಟಿ 45 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಹಾಗೂ ಚರಂಡಿ ಕಾಮಗಾರಿ, ಎನ್ ಹೊಸಹಳ್ಳಿ ಗ್ರಾಮದಲ್ಲಿ 50 ಲಕ್ಷ ರು ವೆಚ್ಚದಲ್ಲಿ ಪಶು ಚಿಕಿತ್ಸಾ ಕೇಂದ್ರಕ್ಕೆ ಭೂಮಿ ಪೂಜೆ, ನಂದಗುಡಿಯಲ್ಲಿ ಯುನೈಟೆಡ್ ಹಾಗೂ ನೆಕ್ಸೆಟ್ ಜನ್ ಕಂಪನಿಯ ಸಿಎಸ್ಆರ್ ಅನುದಾನದ ಅಡಿಯಲ್ಲಿ ರಾಜ್ಯದಲ್ಲಿಯೇ ಮಾದರಿ ಎನ್ನುವಂತಹ ಅಂಗನವಾಡಿ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಗಿದೆ ಎಂದರು. ಕೆಪಿಸಿಸಿ ಕಾರ್ಯದರ್ಶಿ ಇಟ್ಟಸಂದ್ರ ಬಿ ಗೋಪಾಲ್, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಬಿವಿ ರಾಜಶೇಖರ ಗೌಡ, ಎಪಿಎಂಸಿ ಮಾಜಿ ಅಧ್ಯಕ್ಷ ಧರ್ಮೇಶ್, ಶಿವನಾಪುರ ಎಸ್ಎಫ್ಸಿಎಸ್ ಕಾರ್ಯದರ್ಶಿ ಸತೀಶ್, ನಿರ್ದೇಶಕ ರಮೇಶ್, ಸಿಇಒ ಪ್ರದೀಪ್, ಹೆತ್ತಕ್ಕಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗೀತಾ ತ್ರಿವೇಣಿ ಕುಮಾರ್, ಉಪಾಧ್ಯಕ್ಷ ಪದ್ಮಾ ಧನಂಜಯ್, ಗ್ರಾಮ ಪಂಚಾಯಿತಿ ಸದಸ್ಯ ಚಂದ್ರಶೇಖರ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು.
ಇವತ್ತು ನಾವು ನಮ್ಮ ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ನಂದಗುಡಿ ಗ್ರಾಮ ಪಂಚಾಯಿತಿ, ನಮ್ಮ ಬಯಲ್ನರಸಾಪುರ ಗ್ರಾಮ ಪಂಚಾಯಿತಿ ಮತ್ತು ಶಿವನಾಪುರ ಗ್ರಾಮ ಪಂಚಾಯಿತಿಗೆ ಸೇರಿದಂಥ ಗ್ರಾಮಗಳಲ್ಲಿ DMFನ ಒಂದು ಅನುದಾನದಲ್ಲಿ ನಿಧಿಯಲ್ಲಿ ಸುಮಾರು 1 ಕೋಟಿ 45 ಲಕ್ಷ ರೂಪಾಯಿಯಷ್ಟು CC ರಸ್ತೆಗಳು, ಚರಂಡಿಗಳ ಕಾಮಗಾರಿ ಮತ್ತು ಇಲ್ಲಿ ಶಾಲೆಗಳ ದುರಸ್ತಿ ಕಾಮಗಾರಿ ಮತ್ತು ನೂತನ ಕಟ್ಟಡಗಳು, ಕೊಠಡಿಗಳ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಸುಮಾರೊಂದು 50 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಎನ್ನೊಸಳ್ಳಿ ಗ್ರಾಮದಲ್ಲಿ ನೂತನವಾದಂಥ ಪಶು ಚಿಕಿತ್ಸಾಲಯಕ್ಕೂ ಕೂಡ ಇವತ್ತು ಗುದ್ಲಿ ಪೂಜೆ ಮಾಡಿ, ನಂದಗುಡಿಯಲ್ಲಿರ್ತಕ್ಕಂಥ ನಮ್ಮ ಪ್ರೈಮರಿ ಸ್ಕೂಲಲ್ಲಿ ಮೊದಲನೇ ಅಂಗನವಾಡಿ ಏನಿತ್ತು, ಅಂಗನವಾಡಿ ಕೇಂದ್ರ ನಂಬರ್ 1 ಏನಿತ್ತು, ಅದನ್ನು ಇವತ್ತು ಒಂದು ಮಾದರಿಯಾದಂಥ ಅಂಗನವಾಡಿ ಕೇಂದ್ರ ಮಾಡಿ ಬಹುಶಃ ನಮ್ಮ ತಾಲೂಕಲ್ಲ, ಜಿಲ್ಲೆಯಲ್ಲ, ರಾಜ್ಯಕ್ಕೇ ಒಂದು ಮಾದರಿಯಾದಂಥ ಅಂಗನವಾಡಿನ ಇವತ್ತು ನಾವು CSRನ ಅನುದಾನದಲ್ಲಿ ಯುನೈಟೆಡ್ ವೇ ಮತ್ತು ನೆಕ್ಸ್ಟ್ ಜೆನ್ ಅವ್ರ ವತಿಯಿಂದ ಇವತ್ತು ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೀವಿ. ಇವೆಲ್ಲ ಸೇರಿ ಒಟ್ಟಾರೆ ಇವತ್ತು ನಮ್ಮ ತಾಲೂಕಲ್ಲಿ ಅಥವಾ ಈ ಒಂದು ನಂದಗುಡಿ ಹೋಬಳಿಯಲ್ಲಿ ಅಭಿವೃದ್ಧಿ ಕಾಮಗಾರಿಗಳು ಸುಮಾರು 2.5 ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಶಂಕುಸ್ಥಾಪನೆ, ಗುದ್ಲಿ ಪೂಜೆ, ಲೋಕಾರ್ಪಣೆಯನ್ನು ಮಾಡಿದ್ವಿ. ಅದರಿಂದ ಗ್ರಾಮಗಳಿಗೆ ಬೇಕಾದಂಥ ಎಲ್ಲ ಮೂಲ ಸೌಕರ್ಯಗಳನ್ನ ಒದಗಿಸ್ಕೊಳ್ಳೋಂಥ ನಿಟ್ಟಿನಲ್ಲಿ ಇವತ್ತು ಕಾಮಗಾರಿಗಳನ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ನಮಗೆ ಇರ್ತಕ್ಕಂಥ ಏನು RDPR ಅನ್ನೋ ಅನುದಾನ, ಮುಖ್ಯಮಂತ್ರಿಗಳ ಅನುದಾನ ಸೇರಿ ಗ್ರಾಮಗಳಲ್ಲಿರ್ತಕ್ಕಂಥ ಎಲ್ಲ ಮೂಲ ಸೌಕರ್ಯಗಳನ್ನ ಮುಗಿಸ್ಕೊಳ್ಳೋಂಥ ಕೆಲಸ ಜವಾಬ್ದಾರಿನ ತೊಗೊಂಡು ನಾವು ಮಾಡಿಕೊಡ್ತೀವಿ.
ತಾಲೂಕಲ್ಲಿ ಒಟ್ಟು ಮೂರು ಪಶು ಚಿಕಿತ್ಸಾಲಯ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಇವತ್ತು ತಾಲೂಕಲ್ಲಿ ಏನು ನಮ್ಮ ಎನ್ನೊಸಳ್ಳಿಯಲ್ಲಿ ಇವತ್ತು ಮಾದರಿಯಾಗಿ ಮಾಡ್ತಾ ಇರ್ತಕ್ಕಂಥ ಪಶು ಚಿಕಿತ್ಸಾಲಯದ ಜೊತೆಗೆ ಎಡಕ್ನಹಳ್ಳಿ ಗ್ರಾಮದಲ್ಲಿ ಒಂದು ಪಶು ಚಿಕಿತ್ಸಾಲಯ ಮತ್ತು ನಮ್ಮ ಮುಗುಬಾಳ ಗ್ರಾಮದಲ್ಲಿ ಕೂಡ ಒಂದು ಪಶು ಚಿಕಿತ್ಸಾಲಯ ಮಾಡಿ ನಮ್ಮ ಒಟ್ಟಾರೆ ತಾಲೂಕಿಗೆ 3 ಚಿಕಿತ್ಸಾಲಯಗಳು ಸುಮಾರು 1.5 ಕೋಟಿ ರೂಪಾಯಿ ಅನುದಾನಗಳಲ್ಲಿ ಈಗಾಗಲೇ ಮಂಜೂರಾಗಿದೆ. ಅದರ ಜೊತೆಗೆ ಎಲ್ಲೆಲ್ಲಿ ನಮ್ಮ ವೆಟನರಿ ಡಿಪಾರ್ಟ್ಮೆಂಟಿನ ಸ್ವತ್ತಿದೆ, ವೆಟನರಿ ಡಿಪಾರ್ಟ್ಮೆಂಟಿನ ಆಸ್ಪತ್ರೆಗಳು, ಸಬ್ ಸೆಂಟರ್ಗಳಿವೆ, ಅವೆಲ್ಲವಕ್ಕೂ ಕೂಡ ಕಾಂಪೌಂಡ್ಗಳು ಹಾಕಿ ಎಲ್ಲ ಮಾಡಬೇಕಾದಂಥ ಕೆಲಸ ಏನಿದೆ ಅದು ನಾವು ಸರ್ಕಾರದಲ್ಲಿ ಮನವಿ ಮಾಡಿಕೊಂಡು ಸುಮಾರು 5 ಕೋಟಿ ರೂಪಾಯಿಗಳ ಅನುದಾನ ಇವತ್ತು ನಾವು ಬಿಡುಗಡೆ ಮಾಡ್ಕೊತಾರಂಥ ಒಂದು ವಿಶ್ವಾಸ, ನಂಬಿಕೆ ಕೂಡ ಇದೆ. ಆದ್ದರಿಂದ ಪಶು ನಮ್ಮ ವೆಟನರಿ ಡಿಪಾರ್ಟ್ಮೆಂಟ್ ಕಡೆಯಿಂದ ಏನೇನೆಲ್ಲ ನಾವು ಸೌಕರ್ಯಗಳನ್ನ ಕೊಡಬೇಕು ತಾಲೂಕಿಗೆ ಅದೆಲ್ಲವನ್ನು ತರೋಂಥ ವಿಶ್ವಾಸ ಇದೆ.
ಪರಿಶಿಷ್ಟರು, ಗ್ರಾಮಸ್ಥರು ಮತ್ತು ಬಡವರ ಅನುಕೂಲಕ್ಕಾಗಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭವನವನ್ನ ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಸರ್ಕಾರ ನಿರ್ಮಾಣ ಮಾಡಿತ್ತು. ಆದರೆ ಈಗ ಇದು ಅವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದ್ದರಿಂದ ಇದು ಜನವಸತಿ ಪ್ರದೇಶದಿಂದ ದೂರ ಉಳಿದಿರುವ ಕಾರಣ ಇದು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ ಎಂದು ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪರಿಶಿಷ್ಟರು, ಬಡವರು ಸೇರಿದಂತೆ ಗ್ರಾಮಸ್ಥರಿಗೆ ಅನುಕೂಲವಾಗಲೆಂದು ಸರ್ಕಾರವು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭವನ ನಿರ್ಮಾಣಕ್ಕೆ ಕ್ರಮ ಕೈಗೊಂಡಿದೆ. ಆದರೆ ತಾಲೂಕಿನಲ್ಲಿ ಕೆಲವರಿಗೆ ಹಣ ದೋಚಿಕೊಡುವ ಕಾಮಗಾರಿಗಳಾಗಿ ಪರಿಣಮಿಸಿ ಆ ಭವನಗಳ ಸದುದ್ದೇಶಕ್ಕಿಂತ ದುರುದ್ದೇಶಕ್ಕೆ ನಿರ್ಮಿಸಲಾಗಿದೆ ಎಂಬ ಚರ್ಚೆಗಳು ಆಗಿಂದಾಗೆ ನಡೆಯುತ್ತಿರುತ್ತವೆ. ತಾಲೂಕಿನ ತಿಮ್ಮಂಪಲ್ಲಿ ಗ್ರಾಮ ಪಂಚಾಯಿತಿ ಕೇಂದ್ರದಿಂದ ಸುಮಾರು 1 ಕಿಲೋಮೀಟರ್ಗೂ ಹೆಚ್ಚು ದೂರದಲ್ಲಿ ಜಿಲ್ಲಾ ಪಂಚಾಯಿತಿ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ 2018ರಿಂದ 19ನೇ ಸಾಲಿನಲ್ಲಿ ಸುಮಾರು 10 ಲಕ್ಷ ರುಗಳ ಅನುದಾನದ ಅಡಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಭವನವನ್ನು ನಿರ್ಮಾಣ ಮಾಡಲಾಗಿದೆ. ಈ ಕಟ್ಟಡ ನಿರ್ಮಾಣವು ಜನವಸತಿ ಪ್ರದೇಶಗಳಿಂದ ದೂರದ ನಿರ್ಜನ ಪ್ರದೇಶದಲ್ಲಿ ಮಾಡಲಾಗಿದ್ದು, ಭವನದ ಅನುಕೂಲಕ್ಕಿಂತ ದುರುಪಯೋಗವೇ ಹೆಚ್ಚು ಎಂಬ ಆರೋಪಗಳು ಕೇಳಿಬರುತ್ತಿವೆ. ಲಕ್ಷಾಂತರ ರುಗಳ ಸರ್ಕಾರದ ಅನುದಾನದ ಅಡಿ ನಿರ್ಮಿಸಿದ್ದು ಅನೈತಿಕ ಚಟುವಟಿಕೆಗಳ ತಾಣವಾಗಿದೆ. ಕುಡುಕರ ಮತ್ತಿತರ ಅಡ್ಡೆಯಾಗಿ ಪರಿಣಮಿಸಿದೆ ಎಂದು ಹೇಳಲಾಗುತ್ತಿದೆ.
ಇದರಿಂದಾಗಿ ಗ್ರಾಮದ ಬಡವರು, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಜನರು ಕಾರ್ಯಕ್ರಮಗಳನ್ನು, ಸಭೆ ಸಮಾರಂಭಗಳನ್ನು ನಡೆಸಲು ಅನುಕೂಲವಾಗಬಹುದು ಎಂಬ ನಿರೀಕ್ಷೆ ಅಕ್ಷರಶಃ ಸುಳ್ಳಾಗಿದೆ. ಏಕೆಂದರೆ ಈ ಭವನವು ಸಮರ್ಪಕ ನಿರ್ವಹಣೆ ಇಲ್ಲದಂತಾಗಿದೆ. ವಿದ್ಯುತ್ ವೈರಿಂಗ್ ಸೇರಿದಂತೆ ಹಲವು ಕಾಮಗಾರಿಗಳ ಅಸಂಪೂರ್ಣವಾಗಿದೆ. ಸದಾ ಬಾಗಿಲು ತೆರೆದಿದ್ದು ಅನ್ಯ ಚಟುವಟಿಕೆಗಳಿಗೆ ಹೇಳಿ ಮಾಡಿಸಿದ ಜಾಗವಾಗಿದೆ. ಜೊತೆಗೆ ಕೆಲವರು ಜೋಳದ ದಂಟುಗಳನ್ನು ರಾಶಿ ಮಾಡಿ ತಮಗಿಷ್ಟ ಬಂದಂತೆ ಭವನದಲ್ಲಿ ಗಲೀಜು ಮಾಡಲಾಗಿದೆ. ಇದರಿಂದಾಗಿ ಸರ್ಕಾರದ ಉದ್ದೇಶ ಮಣ್ಣು ಪಾಲಾಗಿದೆ. ಗ್ರಾಮಸ್ಥರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಜಯಂತಿ ಸೇರಿದಂತೆ ಹಲವು ಮಹಾನ್ ನಾಯಕರ ಜಯಂತಿಗಳಾಗಲಿ ಅಥವಾ ಗ್ರಾಮದ ಪರಿಶಿಷ್ಟ ಜನಾಂಗದವರು ಯಾವುದೇ ರೀತಿಯ ಸಭೆ ಸಮಾರಂಭಗಳು ನಡೆಸಲು ಸಾಧ್ಯವಾಗುತ್ತಿಲ್ಲ. ಇದರಿಂದಾಗಿ ಗ್ರಾಮದಲ್ಲಿ ಭವನವಿದ್ದರೂ ಪ್ರಯೋಜನವಾಗುತ್ತಿಲ್ಲ ಎಂದು ಗ್ರಾಮಸ್ಥರು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಅತಿ ಹೆಚ್ಚು ಗಿಡ ಮರಗಳನ್ನು ನೆಡುವ ಮೂಲಕ ಪರಿಸರ ಸಂರಕ್ಷಣೆ ಮಾಡುವಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನ ತಾವು ತೊಡಗಿಸಿಕೊಳ್ಳಬೇಕು ಎಂದು ಪಿಎಂ ಶ್ರೀ ಶಾಲೆಯ ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ ಅವರು ಹೇಳಿದ್ದಾರೆ. ಹೆಚ್ಚು ಗಿಡ ಮರಗಳನ್ನು ಬೆಳೆಸುವ ಮೂಲಕ ಪರಿಸರ ಸಂರಕ್ಷಿಸುವ ಕಾರ್ಯದಲ್ಲಿ ವಿದ್ಯಾರ್ಥಿಗಳು ತಮ್ಮನ್ನ ತಾವು ತೊಡಗಿಸಿಕೊಳ್ಳಬೇಕು ಎಂದು ಪಿಎಂ ಶ್ರೀ ಶಾಲೆಯ ಮುಖ್ಯ ಶಿಕ್ಷಕ ಆರ್ ಹನುಮಂತರೆಡ್ಡಿ ಹೇಳಿದ್ದಾರೆ. ಪಟ್ಟಣದ ಪಿಎಂ ಶ್ರೀ ಶಾಲೆಯನ್ನ ಎಕೋ ಕ್ಲಬ್ ವತಿಯಿಂದ ನೂರಾರು ಗಿಡಗಳನ್ನು ನೆಟ್ಟು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಗಿಡ ನೆಟ್ಟು ಪೋಷಿಸುವ ಸಣ್ಣ ಪ್ರಯತ್ನದಿಂದ ಈಗ ನಮ್ಮ ಶಾಲೆಯ ಆವರಣದಲ್ಲಿ ಸುಂದರ ಪರಿಸರ ನಿರ್ಮಾಣವಾಗಿದೆ. ಪರಿಸರದ ವಿಚಾರದಲ್ಲಿ ನಮ್ಮ ಶಾಲೆ ಮಾದರಿಯಾಗಿ ಇರುವುದಕ್ಕೆ ಸಂತಸ ಎನಿಸುತ್ತದೆ. ಆದ್ದರಿಂದ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಎಕೋ ಕ್ಲಬ್ ಹಸಿರೇ ಉಸಿರು ಸ್ಥಾಪನೆ ಮೂಲಕ ಪರಿಸರ ಸಂರಕ್ಷಣೆಗೆ ಮುಂದಾಗಿರುವುದರಿಂದ ನಿಜಕ್ಕೂ ಫಲ ಸಿಗುತ್ತಿದೆ. ಶಾಲೆ ಮತ್ತು ವಿದ್ಯಾರ್ಥಿಗಳು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡುವುದರಲ್ಲಿ ಅನುಮಾನವಿಲ್ಲ ಎಂದು ಭರವಸೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿರಿಯ ಶಿಕ್ಷಕಿ ಧರ್ಮಪುತ್ರಿ ಎಂಸಿ ಪ್ರಭಾವತಿ, ಕಲ್ಪನಾ, ಬೇಬಿ, ಮಮತಾಜ್, ರಾಧಿಕಾ, ಪದ್ಮಜ, ಭಾರ್ಗವಿ, ಗಣೇಶ್, ರಿಯಾಜ್, ಕವಿತಾ, ಮಂಜುನಾಥ ವೈಎಂ, ನರಸಿಂಹಮೂರ್ತಿ, ಮುನಿಲಕ್ಷ್ಮಮ್ಮ, ಬಾಬುರೆಡ್ಡಿ, ಶ್ರೀಲೇಖಾ, ರಜನಿ, ವಿಜಯಲಕ್ಷ್ಮಿ, ಮಧುಶ್ರೀ, ಜ್ಯೋತಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಕುಡಿಯುವ ನೀರಿಗಾಗಿ ರಸ್ತೆ ತಡೆದು ಪ್ರತಿಭಟಿಸಿದ ನಾರಿಯರು. ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುಜ್ಜನಹಳ್ಳಿ ಗ್ರಾಮದ ಮಹಿಳೆಯರಿಂದ ಪ್ರತಿಭಟನೆ. Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಕೋಟಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿರುವ ಸುಜ್ಜನಹಳ್ಳಿ ಗ್ರಾಮದಲ್ಲಿ ನೀರಿಗಾಗಿ ಮಹಿಳೆಯರು ರಸ್ತೆಗೆ ಇಳಿದು ಪ್ರತಿಭಟನೆ ಮಾಡಿ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ತಮ್ಮ ಗ್ರಾಮದಲ್ಲಿ ಹಲವು ತಿಂಗಳುಗಳಿಂದ ಕುಡಿಯುವ ನೀರಿಗೆ ಹಾಹಾಕಾರ ಉಂಟಾಗಿದ್ದು, ಈ ಕುರಿತು ಅಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಲಿಲ್ಲ ಎಂದು ಗ್ರಾಮಸ್ಥರು ಸೋಮವಾರ ಪ್ರತಿಭಟನೆ ಮಾಡಿ ತಮ್ಮ ಸಮಸ್ಯೆಯನ್ನ ಹೊರಹಾಕಿದ್ದಾರೆ. ಇನ್ನು ಈ ವೇಳೆ ಮಾಧ್ಯಮದ ಮುಂದೆ ಮಾತನಾಡಿದ ಮಹಿಳೆಯರು, ಸುಮಾರು 6 ತಿಂಗಳಿನಿಂದ ನಮಗೆ ನೀರು ತುಂಬಾ ಅನಾನುಕೂಲಕರವಾಗಿದ್ದು, ನಾವು ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಸಹ ಯಾವುದೇ ಪ್ರಯೋಜನ ಇಲ್ಲದಂತಾಗಿದೆ. ಅಧಿಕಾರಿಗಳು ಇದ್ದು ಇಲ್ಲದಂತಾಗಿದೆ. ತಮ್ಮ ಸಮಸ್ಯೆಯನ್ನ ಯಾರಿಗೆ ಹೇಳಿಕೊಳ್ಳಬೇಕು ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನೀರು ಇದ್ದರೂ ನಿರ್ವಹಣೆಯಲ್ಲಿ ತಾರತಮ್ಯ. ನಮ್ಮ ಊರಿಗೆ ಕೊಳವೆ ಬಾವಿ ಇದ್ದರೂ ಊರಿಗೆ ಬೇಕಾದಷ್ಟು ನೀರು ಸಿಗುತ್ತಿದ್ದರೂ ಸಹ ವಾಟರ್ ಮ್ಯಾನ್ ಮತ್ತು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನೀರು ಇಲ್ಲದಂತಾಗಿದೆ. ಇದರ ಬಗ್ಗೆ ಸುಮಾರು ಸಲ ಅಧಿಕಾರಿಗಳ ಗಮನಕ್ಕೆ ತಂದರೂ ಅವರು ಯಾವುದೇ ಕ್ರಮ ಕೈಗೊಂಡಿಲ್ಲವೆಂದು ದೂರಿದ್ದಾರೆ. ನಾವು ನೀರಿಗಾಗಿ 2-3 ಕಿಲೋಮೀಟರ್ ದೂರ ಇರುವ ಊರುಗಳ ಹತ್ತಿರ ಹೋಗಿ ನೀರು ತರುತ್ತಿದ್ದು, ಆದರೆ ಅವರೂ ಸಹ ನೀರನ್ನ ನಿಲ್ಲಿಸಿದ್ದಾರೆ. ಆದ್ದರಿಂದ ಅಧಿಕಾರಿಗಳು ಆದಷ್ಟು ಬೇಗ ನಮಗೆ ನೀರು ಮತ್ತು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಇಲ್ಲದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಪಂಚಾಯಿತಿ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಲ್ಲೇ ನಮಗೆ 6 ತಿಂಗಳಿಂದ ನೀರು ಬರ್ತಾ ಇಲ್ಲ. ನಮಗೆ 6 ತಿಂಗಳಿಂದ ನೀರು ಸರಿಯಾಗಿ ಬರ್ತಾ ಇಲ್ಲ. ಒಂದು ಬೋರ್ ಐತೆ, ಎರಡು ಊರಿಗೆ ಹೋಗ್ತಾ ಇದೆ ಸರ್. ನಮಗೆ ನೀರು ಸರಿಯಾಗಿ ಬರ್ತಾ ಇಲ್ಲ. ಬೇರೆ ಊರ ಕಡೆಯಿಂದ ನಾವು ಗಾಡಿಗಳಲ್ಲಿ ಎತ್ಕೊಂಡು ಬರ್ಬೇಕು ನೀರು. ಒಂದೇ ಬೋರ್ ಇರೋದಕ್ಕೆ ನಮಗೆ ನೀರು ಜಾಸ್ತಿ ಅನಾನುಕೂಲ ಆಗ್ತಾ ಇದೆ. ನಮಗೆ ನೀರು ಬರ್ಬೇಕು ಸರ್.
ಎಷ್ಟು ತಿಂಗಳಿಂದ ಸಮಸ್ಯೆ ಆಯ್ತು?
6 ತಿಂಗಳಿಂದ ಸಮಸ್ಯೆ ಇದು.
ಆರು ಸಮಸ್ಯೆ ಸರ್. ಒಂದು ಬೋರು ಎರಡು ಊರಿಗೆ ಇರೋದು. ಅದ್ರಲ್ಲಿ ಆ ಊರಿಗೆ ಬರೋದೇನೋ ಕುರ್ಮಾರ್ಲಲ್ಲಿ ಸುಜ್ಜನಹಳ್ಳಿ ಅಂತ ಎರಡು ಊರಿಗೆ ಒಂದೇ ಬೋರು.
ನಮ್ಮ
ಆ ಊರಿಗೆ ಬರೋದೇನ್ ನೀರು, ನಮಗ್ ಬರ್ದೇ ಇರೋದೇನೋ. ಕೆಳಗಡೆ ನೀರ್ ಬಿಟ್ರೆ ಕೆಳಗಡೆಗೆ ಬರ್ತವೆ, ನಮಗ್ ಬರೋದೇ ಇಲ್ಲ. ನಾವು ಬೇರೆ ಊರಿಂದ ಎತ್ಕೊಂಡ್ ಬರ್ತಾ ಇದ್ವಿ. ಈಗ ಅವರು ನಮ್ಮೂರ್ಗ್ ಬರ್ಬೇಡಿ ನೀರ್ಗೆ ಅಂತ ಅವರು ಬಂದ್ ಮಾಡಾಕಿದ್ದಾರೆ. ನಾವ್ ಎಲ್ಲಿಗೆ ಹೋಗೋದು? ಒಂದು ಟ್ಯಾಂಕರ್ಗೆ 1000 ರೂಪಾಯಿ ಕೊಡ್ಬೇಕು. ಎಷ್ಟು ದಿನ ಅಂತ ನೀರು ಕಾಸಿ ಕೊಟ್ಟು ಕೊಂಡ್ಕೊಳಕ್ಕಾಗುತ್ತೆ? ನಾವೇನ್ ಸರ್ ಮಾಡೋದು?
6 ತಿಂಗಳಿಂದ ಇದೆ.
ಈ ಊರಲ್ಲಿ ಇಷ್ಟೊತ್ತಿಗೆ ಒಬ್ರಾದ್ರೂ ಬಂದು ನಿಮ್ಗೆ ನೀರ್ ಬರ್ತಾ ಇದೆಯಾ, ನಿಮ್ ಸಮಸ್ಯೆ ಏನು, ನಿಮ್ ನೀರ್ ಬರ್ತಾ ಇದೆಯಾ ಇಲ್ವಾ ಅಂತ ಕೇಳಿರೋರು ಒಬ್ಬರಿಲ್ಲ ಸರ್. ಕೇಳಿದ್ರೆ ಬಂದ್ರೆ ಬಿಡ್ತೀವಿ, ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ಅಂತ ನಮ್ಮನ್ನೇ ಕೇಳ್ತಾರೆ. ಇನ್ನೇನಕ್ಕಿರೋದು ಊರುಗಳಲ್ಲಿ? ಓಟ್ ಕೇಳಕ್ ಮಾತ್ರ ಬರ್ತಾರೆ. ಈಗ ನಮ್ಮೂರ್ಗೆ ಒಂದ್ ಚರಂಡಿ ವ್ಯವಸ್ಥೆ ಇಲ್ಲ, ಬೀದಿ ದೀಪಗಳಿಲ್ಲ, ನೀರ್ ಸರಿಯಾಗಿ ಬಿಡ್ತಾ ಇಲ್ಲ. ನಾವ್ ಯಾರನ್ನ ಕೇಳೋದು? ನಿಮ್ ಪ್ರಾಬ್ಲಮ್ ಇದೆ ಏನಿದೆ ಅಂತ ನಮ್ಮನ್ ಕೇಳೋರೇ ಇಲ್ಲ. ನಾವ್ ಯಾರನ್ನ ಕೇಳಲಿ?
ಹಾಂ,
ಮಕ್ಳಿಗೆ ನಮ್ ಇಷ್ಟು ಮಕ್ಳಿದಾರೆ, ನಾವೇನ್ ಕುಡಿಲಿ ನೀರು? ನಮ್ಗೆ ಈ ತರ ಪ್ರಾಬ್ಲಮ್ ಕೊಡ್ತಾ ಇದಾರೆ. ನಮ್ ಪ್ರಾಬ್ಲಮ್ ಸಾಲ್ವ್ ಮಾಡೋರು ಯಾರು ಇಲ್ಲ.
ಯಾರು ಇಲ್ಲ.
ವಾಟರ್ ಮ್ಯಾನ್ ತಿಳಿಸಿದ್ರಾ?
ಸರ್, ಅವ್ರಿಗೆ ಗೊತ್ತು ಸರ್. ಅವ್ರ ಏನಂತಾರಂದ್ರೆ, ನೀರ್ ಬಂದ್ರೆ ನಾವೇನ್, ನೀರ್ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತಮ್ಮ? ನೀರ್ ಬರ್ತಾ ಇದೀವಿ, ನಮ್ದೇನು ನೀರ್ ಬಿಡ್ಬೇಕು ಬಿಡ್ಬೇಕು ಅಷ್ಟೇ, ನಾವೇನ್ ಮಾಡಕ್ಕಾಗುತ್ತೆ? ನೀರ್ ಬರ್ತಾ ಇಲ್ಲ ಅಂದ್ರೆ ನಾವೇನ್ ಮಾಡಕ್ಕಾಗುತ್ತೆ ಅಂತಾರೆ.
ఆడాడుకోండి పంచాయతీ అని చెప్తాడా
ನೀವ್ ಹೋಗಿ ಬಿಂದಿಗೆಗಳು ಎತ್ಕೊಂಡ್ ಪಂಚಾಯತಿಗೆ ಹೋಗಿ ಅಂತಾರೆ.
ಪಂಚಾಯತಿಗೆ ಹೋಗಿ ಅಲ್ಲಿ ಮಾತಾಡಿ ಮತ್ತೆ
ನಾವ್ ಅಲ್ಲಿ ಕಡೆಗೆ ಕುಡಿಯೋ ನೀರಂತ ಬಿಡ್ತಾರೆ, ಸ್ವಲ್ಪ ಹೊತ್ತು ಬಿಡ್ತಾರೆ. ನಾವ್ ಹೋಗೋದಷ್ಟಿಗೆ ಒಂದು ಬಿಂದಿಗೆ ನೀರಾದ್ರೂ ನಮ್ಗ್ ಸಿಗೋದಿಲ್ಲ. ಮತ್ತೆ ವಾಪಸ್ ಬರ್ಬೇಕು ನಾವು ನೀರು. ಅಲ್ಲೋದ್ರೆ ಜಗಳಗಳು, ನಾವ್ ಫಸ್ಟ್, ನಾನ್ ಫಸ್ಟ್ ಅಂದ್ರೆ ನಾನ್ ಫಸ್ಟ್, ನಾನ್ ಫಸ್ಟ್ ಅಂದ್ರೆ ನಾನ್ ಫಸ್ಟ್. ನಾವ್ ಯಾರು ಕೇಳಿ? ನಮ್ಗ್ ನೀರ್ ಸಮಸ್ಯೆ ಇಂಥದ್ದು, ಕುಡಿಯೋ ನೀರು ಬರಲ್ಲ, ಇದು ಉಪ್ಪು ನೀರ್ ಅಂತ ಬಿಡ್ತಾರೆ, ಅದು ಬರೋದಿಲ್ಲ, ಯಾವ್ದು ಬರೋದಿಲ್ಲ. ನಾವ್ ಎಲ್ಲಿಗ್ ಹೋಗೋದು? ನಾವೇನ್ ನಮ್ದೇನ್ ಸುಜ್ಜಿನಲ್ಲಿ ಅಲ್ವಾ? ನಾವ್ ಎಲ್ಲಿಗ್ ಹೋಗೋದು? ಓಟ್ ಕೇಳಕ್ ಮಾತ್ರ ಫಸ್ಟ್ ಬಂದ್ಬಿಡ್ತಾರೆ. ನೋಡಿ ಸರ್, ನಮ್ಮೂರಲ್ಲಿ ಇಲ್ಲಿ ಮೇಲ್ಗಡೆ ಚರಂಡಿ ವ್ಯವಸ್ಥೆ ಇಲ್ಲ, ಬೀದಿ ದೀಪಗಳಿಲ್ಲ, ನೀರ್ ವ್ಯವಸ್ಥೆ ಇಲ್ಲ. ಇನ್ಯಾರು ನಾವ್ ಕೇಳೋದು? 2 ಕಿಲೋಮೀಟರ್ ಇಂದ ಕುಡಿಯೋ ನೀರ್ ತಗೊಂಡ್ ಬರ್ತೀವಿ. ಕುಡಿಯೋ ನೀರು ಅಲ್ಲಿಂದ ತಗೊಂಡ್ ಬಂದ್ರೆ 2 ಬಿಂದಿಗೆ ಆದ್ರೆ ಮನೆಗೆ ಆಗುತ್ತಾ? 10 ಜನ ಇರೋ ಮನೆಯಲ್ಲಿ 2 ಬಿಂದಿಗೆ ನೀರ್ ತಗೊಂಡು ಏನ್ ಮಾಡ್ತಾರೆ? ಅಡ್ಗೆ ಮಾಡ್ತಾರ, ಪಾತ್ರೆ ತೊಳಿತಾರ, ಕುಡಿತಾರ, ಏನ್ ಮಾಡ್ತಾರೆ? ನಮ್ ಪ್ರಾಬ್ಲಮ್, ನಿಮ್ ಪ್ರಾಬ್ಲಮ್ ಏನಿದೆ ಅಂತ ಕೇಳೋರು ಒಬ್ರಿಲ್ಲ. ನಾವ್ ಯಾರ್ಗ್ ಹೇಳೋದ್ ನಮ್ ಪ್ರಾಬ್ಲಮ್?
ಅಧಿಕಾರಿಗಳಿಗೆ ಯಾರಿಗಾದ್ರು ತಿಳಿಸಿದ್ರಾ? ಅಧಿಕಾರಿಗಳಿಗೆ
ಎಲ್ಲರಿಗೂ ಗೊತ್ತು ಸರ್, ಮೇಲ್ಗಡೆ ನೀರ್ ಬರಲ್ಲ ಅಂತ ಎಲ್ಲರಿಗೂ ಗೊತ್ತು. ಗೊತ್ತು ಏನ್ ಮಾಡ್ತಾ ಇದ್ದಾರೆ?
ಇದುವರೆಗೆ ಯಾರು ಬಂದಿಲ್ವಾ ಅಧಿಕಾರಿಗಳು?
ಯಾರು ಬಂದಿಲ್ಲ ಸರ್.
ಯಾರು ಬಂದು
ಅಲ್ಲಿ ಒಂದು ನಮ್ಗೆ ಟ್ಯಾಂಕ್ ಹತ್ರ ಹೋದ್ರೆ ನೀರ್ ಬಿಡ್ತಾ ಇಲ್ಲ. ಇಲ್ಲೊಂದು ಟ್ಯಾಂಕ್ ನಲ್ಲಿ ಒಂದು ಓಪನ್ ಮಾಡ್ಕೊಡಿ, ನಾವ್ ಇಲ್ಲಿಗೆ ಬರ್ತೇವೆ, ಇಲ್ಲೇ ಹಿಡ್ಕೊಂತೀವಿ ನೀರು, ಕೆಳಗಡೆ ಬರೋದಿಲ್ಲ ನಮ್ಗ್. ಬಟ್ ಬಂದ್ರು ಬಿಡಲ್ಲ ನೀರು. ಇಲ್ಲ ನಲ್ಲಿ ಹಾಕೊಡಿ ಅಂದ್ರೆ ಅದು ಇಲ್ಲ. ನಾವ್ಯಾಕೆ ಹಾಕೊಡ್ಬೇಕು? ನಿಮ್ಗ್ ನೀರ್ ಬರ್ಲಿಲ್ಲ ಅಂದ್ರೆ ಪೈಪ್ ಹೊಡೆದು ಬಿಡಿ ಹೋಗಿ ಅಂತಾರೆ ಅವರು. ನೀವೇ ಹಾಕೊಳ್ರಿ ಅಂತಾರೆ. ನಾವ್ ಹಾಕಕ್ಕಾಗುತ್ತಾ? ನಾವೇನೋ ನಾವ್ ಊರಲ್ಲೇ ಹಂಗೆ ಹೇಳ್ತಾರೆ.
ಯಾರು ಹಂಗೆ ಹೇಳೋದು? ವಾಟರ್ ಮ್ಯಾನ್ ಅಲ್ವಾ?
ಹೊಡ್ದಾಕೋ ಹೋಗಿ ಅಂತಾರೆ. ನಾವೇನಾದ್ರೂ ಹಂಗ್ ಮಾಡಕ್ ಹೋದ್ರೆ ನೀವು ಗೇಟ್ ವಾಲ್ ಹಾಕಿದ್ರಿ ಅದಕ್ಕೆ ಯಾರಿಗೂ ಬರ್ತಾ ಇಲ್ಲ ಹೋಗಿ ಅಂತಾರೆ. ಏನಾದ್ರು ಮಾಡಿದ್ರೆ ನಾವು ಬೀಗದ ಕೈ ಕೊಟ್ಬಿಡ್ತೀವಿ, ಏನಾದ್ರು ಮಾಡ್ಕೊಳ್ಳಿ ಹೋಗಿ ಅಂತಾರೆ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.